Gulf ಹಾಗೂ Singapore ಕ್ಕಿಂತ ಈಗ ಭಾರತದಲ್ಲಿ ಚಿನ್ನದ ಬೆಲೆ ಕಡಿಮೆಯಾಗಿದ್ದು ಹೇಗೆ? ಇದಕ್ಕೆ ಕಾರಣಗಳೇನೇನು? ಎಷ್ಟು ಸಮಯ ಹೀಗೆ ಬೆಲೆ ಅಲ್ಲಿಗಿಂತ ಇಲ್ಲಿ ಕಡಿಮೆ ಇರಲಿದೆ? ಚಿನ್ನದ ಮೇಲಿನ ಭಾರತೀಯರ ಆಸೆ ಸಣ್ಣದಲ್ಲ. ಆದರೆ ಚಿನ್ನ ಕೊಳ್ಳೋದು ಸುಲಭದ ಮಾತೂ ಅಲ್ಲ. ಕಾರಣ ಅದರ ಭಾರಿ ಬೆಲೆ. Gulf ಹಾಗೂ Singapore ದಂತಹ ದೇಶಗಳಲ್ಲಿ ಅಗ್ಗದರದಲ್ಲಿ ಚಿನ್ನ ದೊರಕತ್ತೆ. ಅದಕ್ಕಾಗಿಯೇ ಭಾರತೀಯರು ಏನೇನೋ ಸರ್ಕಸ್ ಮಾಡಿ ಆ ದೇಶಗಳಿಂದ ಚಿನ್ನವನ್ನ ತಂದು ಇಲ್ಲಿ ಕಸ್ಟಮ್ಸ್ ಅಧಿಕಾರಿಗಳ ಕೈಗೆ ಸಿಕ್ಬೀಳ್ತಾರೆ. ಹೊಟ್ಟೆಯಲ್ಲಿ ಇನ್ನೂ ಎಲ್ಲೆಲ್ಲೋ ಚಿನ್ನ ಅಡಗಿಸ್ಕೊಂಡು ಬರೋರದ್ದೇ ಒಂದು ದೊಡ್ಡ ಕತೆ. ಅದೆಷ್ಟೋ ಗಗನಸಖಿಯರು ಈ ಕೃತ್ಯದಲ್ಲಿ ಸಿಕ್ಬಿದ್ದಿದ್ದಾರೆ. ಒಂದು ಮಿತಿಯಲ್ಲಿ ಆ ದೇಶಗಳಿಂದ ತರೋಕೆ ಅವಕಾಶ ಇದೆ. ಆದರೆ ಆಸೆಪಟ್ಟು ಹೆಚ್ಚು ಚಿನ್ನವನ್ನ ತೆರಿಗೆ ತಪ್ಪಿಸ್ಕೊಳ್ಳೋದಕ್ಕಾಗಿ ಅಡಗಿಸಿ ತರೋರು ಕಸ್ಟಮ್ಸ್ನವರ ಕೈಯಲ್ಲಿ ಸಿಕ್ಕಾಕೊಳ್ತಾರೆ. ಆದರೆ ಈಗ Gulf ಮತ್ತು Singapore ಕ್ಕಿಂತ ಭಾರತದಲ್ಲಿ ಚಿನ್ನ ಯಾಕೆ ಅಗ್ಗವಾಗಿದೆ? ಈಗ ಸುದ್ದಿ ಏನು ಅಂತಂದ್ರೆ, ದುಬೈ, ಖತಾರ್, ಓಮನ್ ಮತ್ತು Singapore ದಂತಹ ಕೆಲವು ಸಾಂಪ್ರದಾಯಿಕ ಚಿನ್ನ ಖರೀದಿ ದೇಶಗಳಿಗಿಂತ ಭಾರತದಲ್ಲಿ ಚಿನ್ನ ಅಗ್ಗವಾಗಿದೆ. ನವೆಂಬರ್ 16ರ ಹೊತ್ತಿಗೆ ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 75,650 ರೂಪಾಯಿ ಆಗಿದೆ. 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 69,350 ರೂಪಾಯಿ ಆಗಿದೆ. 18 ಕ್ಯಾರೆಟ್ ಚಿನ್ನದ ಬೆಲೆ 56,740 ರೂಪಾಯಿ. ಈ ಮಧ್ಯೆ ಓಮನ್ನಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 75,763 ರೂಪಾಯಿ. ಅಂದ್ರೆ ಇಲ್ಲಿನದಕ್ಕಿಂತಲೂ 220 ರೂಪಾಯಿ ಹೆಚ್ಚು ಏರಿಕೆಯಾಗಿದೆ. ಖತರ್ನಲ್ಲಿ 10 ಗ್ರಾಂಗೆ 76,293 ರೂಪಾಯಿ ಏರಿದೆ. ಭಾರತದಲ್ಲಿ ಕುಸಿತಿರುವ ಚಿನ್ನದ ಬೆಲೆಗಳು ಮತ್ತು Gulf ರಾಷ್ಟ್ರಗಳು ಮತ್ತು Singapore ದಲ್ಲಿ ಏರ್ತಿರುವ ದರಗಳ ಹಿಂದೆ ಹಲವಾರು ಕಾರಣಗಳಿವೆ. ಈ ದೇಶಗಳಿಗೆ ಹೋಲಿಸಿದ್ರೆ ಭಾರತದಲ್ಲಿ ಚಿನ್ನದ ಬೆಲೆ ಯಾಕೆ ಕುಸಿತಾ ಇದೆ? ಜಾಗತಿಕ ಟ್ರೆಂಡ್. ಜಾಗತಿಕವಾಗಿ ಚಿನ್ನ 3 ವರ್ಷಗಳಲ್ಲಿ ಅತ್ಯಂತ ಕುಸಿತ ಕಂಡಿದೆ. ಅಮೆರಿಕದಲ್ಲಿ ಚಿನ್ನದ ಬೆಲೆ 4.5%ರಷ್ಟು ಕುಸಿದಿದೆ. 2 ತಿಂಗಳ ಕನಿಷ್ಠ ದರದಲ್ಲಿ ಪ್ರತಿ ಟ್ರಾಯ್ ಔನ್ಸ್ ದರ ಸುಮಾರು $2,563.25 ಆಗಿದೆ. ಇಂಡಿಯಾ ಟುಡೇ ವರದಿ ಪ್ರಕಾರ ಭಾರತದಲ್ಲಿ ಬೇಡಿಕೆ ಮತ್ತು ಪ್ರೀಮಿಯಂ ದರಗಳು ಏರಿವೆ. ಭಾರತದಲ್ಲಿ ಚಿನ್ನಕ್ಕೆ ಬೇಡಿಕೆ ಹೆಚ್ಚುತ್ತಾ ಇದೆ. ಚಿನ್ನದ ಮೇಲಿನ ಪ್ರೀಮಿಯಂ ಈ ವಾರ ಔನ್ಸ್ಗೆ $16 ಏರಿದೆ. ಇದು ಕಳೆದ ವಾರಕ್ಕಿಂತ $3 ಹೆಚ್ಚು. ಚಿಲ್ಲರೆ ಖರೀದಿಯಲ್ಲಿ ಗ್ರಾಹಕರ ಆಸಕ್ತಿಯನ್ನು ಇದು ಸೂಚಿಸುತ್ತೆ. ಮದುವೆ ಸೀಸನ್ ಮತ್ತು ಹಬ್ಬದ ಖರೀದಿ ಕಾರಣದಿಂದಾಗಿ ಈ ಟ್ರೆಂಡ್ ಕಾಣಿಸುತ್ತೆ. ಹೆಚ್ಚುತ್ತಾ ಇರುವ ಬೇಡಿಕೆಯ ಹೊರತಾಗಿಯೂ ಚಿನ್ನದ ಬೆಲೆ ಸೆಪ್ಟೆಂಬರ್ನ ಗರಿಷ್ಠ ಮಟ್ಟಕ್ಕಿಂತಲೂ ಕುಸಿದಿದೆ. ಹೀಗಾಗಿ ಚಿನ್ನ ಪ್ರಿಯರಿಗೆ ಈಗ ಖರೀದಿಗೆ ಒಳ್ಳೆಯ ಸಮಯ ಬಂದಿದೆ. Gulf ಮತ್ತು Singapore ದಲ್ಲಿ ಬೆಲೆಗಳು ಯಾಕೆ ಹೆಚ್ಚಿವೆ? ಭೌಗೋಳಿಕ ರಾಜಕೀಯ ಒತ್ತಡಗಳು. ಮಧ್ಯಪ್ರಾಚ್ಯ ದೇಶಗಳಲ್ಲಿ, ನಿರ್ದಿಷ್ಟವಾಗಿ ಇಸ್ರೇಲ್ ಮತ್ತು ಗಾಜಾದಲ್ಲಿ ಹೆಚ್ಚುತ್ತಿರುವ ಉದ್ವಿಗ್ನತೆಗಳ ಪರಿಣಾಮವಾಗಿ Gulf ರಾಷ್ಟ್ರಗಳಲ್ಲಿ ಬೆಲೆ ಹೆಚ್ಚಿದೆ. ಅಲ್ಲಿ ಅನಿಶ್ಚಿತತೆಯ ಅವಧಿಯಲ್ಲಿ ಚಿನ್ನದ ಬೇಡಿಕೆ ಸಾಮಾನ್ಯವಾಗಿ ಹೆಚ್ಚಾಗುತ್ತೆ. ಇನ್ನೊಂದು ಕಾರಣ ಅಂತಂದ್ರೆ ಖತರ್ ಮತ್ತು ಓಮನ್ನಂತಹ ದೇಶಗಳಲ್ಲಿ ಹೆಚ್ಚಿದ ಚಿಲ್ಲರೆ ಮತ್ತು ಸಾಂಸ್ಥಿಕ ಬೇಡಿಕೆಯಿಂದಾಗಿ ಚಿನ್ನದ ಬೆಲೆ ಏರಿದೆ. ಸುರಕ್ಷಿತ ಹೂಡಿಕೆಯಾಗಿ ಚಿನ್ನಕ್ಕೆ ಸಾಂಪ್ರದಾಯಿಕ ಆದ್ಯತೆ ಇದ್ದು ಸಹಜವಾಗಿಯೇ ಬೆಲೆ ಹೆಚ್ಚುತ್ತೆ. ಕರೆನ್ಸಿ ಮತ್ತು ಆಮದು ವೆಚ್ಚಗಳು, ವಿನಿಮಯ ದರ ವ್ಯತ್ಯಾಸಗಳು ಮತ್ತು ಈ ಪ್ರದೇಶಗಳಲ್ಲಿ ಚಿನ್ನದ ಹೆಚ್ಚಿನ ಆಮದು ವೆಚ್ಚ ಕೂಡ ಬೆಲೆಯನ್ನ ಪ್ರಭಾವಿಸುತ್ತೆ.
ಸ್ಥಳೀಯ ಮಾರುಕಟ್ಟೆ ಪರಿಸ್ಥಿತಿಗಳು, ತೆರಿಗೆಗಳು ಮತ್ತು ಲಾಜಿಸ್ಟಿಕ್ಸ್ ಇವೆಲ್ಲವೂ ಚಿನ್ನದ ಬೆಲೆಯ ಮೇಲೆ ಪರಿಣಾಮ ಬೀರಬಹುದು. ಅಕ್ಟೋಬರ್ನಲ್ಲಿ ಚಿನ್ನದ ಬೆಲೆ ದಾಖಲೆಯ ಗರಿಷ್ಠ ಮಟ್ಟ ಮುಟ್ಟಿದ ನಂತರ ವಿಶ್ವಾದ್ಯಂತ ಚಿನ್ನದ ಬೆಲೆ ತೀವ್ರ ಕುಸಿತ ಕಂಡಿವೆ. ಕಳೆದ ತಿಂಗಳಲ್ಲಿ 7% ಕುಸಿದಿದೆ. ಇದರ ಹೊರತಾಗಿಯೂ ಸೆಂಟ್ರಲ್ ಬ್ಯಾಂಕ್ ಖರೀದಿಗಳು ಮತ್ತು ಈಗಿನ ಭೌಗೋಳಿಕ ರಾಜಕೀಯ ವಿದ್ಯಮಾನಗಳ ಪ್ರಭಾವ ಚಿನ್ನದ ಬೆಲೆಯ ಮೇಲೆ ಇದ್ದೇ ಇರುತ್ತೆ. ಚಿನ್ನ ವ್ಯಾಪಾರಿಗಳು ಈಗ ಫೆಡರಲ್ ರಿಸರ್ವ್ನ ಡಿಸೆಂಬರ್ ಸಭೆಯ ಮೇಲೆ ಗಮನ ಇಟ್ಟಿದ್ದಾರೆ. ಆರ್ಥಿಕ ಮಂದಗತಿಯ ಯಾವುದೇ ಲಕ್ಷಣ ಅಥವಾ ದರಗಳು ಜಾಗತಿಕವಾಗಿ ಚಿನ್ನದ ಬೆಲೆಗಳನ್ನು ಪ್ರಭಾವಿಸಬಹುದು. ಆಗ ಮತ್ತೆ ಚಿನ್ನದ ಬೆಲೆ ಏರುವುದು ಖಚಿತ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.